ನಿಮ್ಮದೇ ವೇದಿಕೆ, ನಿಮ್ಮದೇ ಹಾರೈಕೆ.
Mayura news.
ನಮಸ್ಕಾರ, ಮಯೂರ ಅಗ್ರವಾರ್ತೆಗೆ ಸ್ವಾಗತ. ನಾನು ನಿಶ್ಚಿತ. ರೈತರ ನಾನಾ ಬೇಡಿಕೆಗಳನ್ನ ಈಡೇರಿಸಿ ಅಂತ ಹೇಳಿ ಒತ್ತಾಯಿಸಿ ಚಾಮರಾಜನಗರದ ಕೊಳ್ಳೇಗಾಲದ ಚೆಸ್ಕಾಂ ಕಚೇರಿಯ ಮುಂಭಾಗದಲ್ಲಿ ರೈತರು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಕೊಳ್ಳೇಗಾಲ ಹಾಗೆ ಹನೂರು ತಾಲೂಕು ವ್ಯಾಪ್ತಿಯ ಅನೇಕ ರೈತರು ತಮ್ಮ ಜಮೀನಿಗೆ ಕೃಷಿ ಚಟುವಟಿಕೆಗಳಿಗೆ ಅನುಕೂಲವಾಗುವಂತೆ ಶೀಘ್ರವಾಗಿ ವಿದ್ಯುತ್ ಟ್ರಾನ್ಸ್ಫರ್ಗಳನ್ನ ದುರಸ್ತಿಪಡಿಸುವಂತೆ ಹಾಗೆ ಬದಲಿ ಟಿಸಿಯನ್ನ ಅಳವಡಿಕೆ ಮಾಡುವಂತೆ ಅರ್ಜಿಯನ್ನ ಕೊಟ್ಟಿದ್ರೂ ಸಹ ಅಧಿಕಾರಿಗಳು ಸಬೂಬು ಉತ್ತರಗಳನ್ನ ನೀಡಿ ರೈತರನ್ನ ಅಲಿಸ್ತಾ ಇದ್ದಾರೆ ಅಂತ ಹೇಳಿ ಆರೋಪಿಸಿದ್ರು. ಇನ್ನು ಈ ಕುರಿತಂತೆ ಬೆಳಕಿಗೂ ಸಹ ಬಂದಿರುವಂತಹದ್ದು. ಇನ್ನು ಬೆಳಕು ಜ್ಯೋತಿ, ಕುಟೀರ ಜ್ಯೋತಿ, ಭಾಗ್ಯ ಜ್ಯೋತಿ ಯೋಜನೆಯ ಮುಖಾಂತರ 200 ಯೂನಿಟ್ಗಳ ಉಚಿತ ವಿದ್ಯುತ್ ವ್ಯವಸ್ಥೆಯನ್ನ ಕಲ್ಪಿಸಿದ್ರೂ ಸಹ ಸಕಾಲಕ್ಕೆ ಹಣವನ್ನ ಕಟ್ತಾ ಇಲ್ಲ ಅಂತ ಹೇಳಿ ಕೆಲ ಬಡ ರೈತರ ಮನೆಗಳಿಗೆ ವಿದ್ಯುತ್ ಕಡಿತವನ್ನ ಮಾಡ್ತಾ ಇದ್ದಾರೆ. ಇದು ನಿಜಕ್ಕೂ ಖಂಡನೀಯ ಅಂತ ಹೇಳಿ ರೈತರು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ.
ಸೇನೆಗೆ, ದೇಶಕ್ಕೆ ಅನ್ನ ಕೊಡುವ ಅನ್ನದಾತನಿಗೆ, ರೈತ ಮಕ್ಕಳಿಗೆ, ಹಾಲು ಕೊಡುವ ಮಾತೆಗೆ, ಅನ್ನ ನೀಡುವ ಭೂತಾಯಿಗೆ, ಅನೂರು ಚೆಸ್ಕಾಂ ಎಡಬಲಿ ಶಂಕರ್ಗೆ, ರೈತರನ್ನು ವರ್ತಿಸಿರುವ ಎಡಬಲಿ ಶಂಕರ್ಗೆ ಏಕೆ ಬೇಕು? ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಗುಂಡಿ ಏನು ನಮ್ಮ ಚೆಸ್ಕಾಂ ಅಧಿಕಾರಿಗಳು ಸುಮಾರು ನಾವು ಕಳೆದ ಚಳುವಳಿಗಳಲ್ಲಿ ಸುಮಾರು ಚಳುವಳಿ ಇಲ್ಲೇ ಚಳುವಳಿ ಮಾಡಿದ್ದು ಕಳೆದ 4-5 ತಿಂಗಳ ಹಿಂದೆ. ಏನು ನಿಮ್ಮ ಇರ್ತಕ್ಕಂಥ ಇರ್ಬೋದು, TC ದುರಸ್ತಿ ಇರ್ಬೋದು, ಮತ್ತೆ ಆ ಭಾಗದಲ್ಲಿ ಇರ್ತಕ್ಕಂಥ ರೈತರುಗಳ ಎಲ್ಲ ಲೂಸ್ ಫ್ಯಾನ್ಗಳಾಗಿ ಆ ಲೂಸ್ ಫ್ಯಾನ್ಗಳನ್ನ ಸರಿ ಮಾಡೋಕ್ಕಾಗ್ತಾ ಇಲ್ಲ ಇವರು. ಮತ್ತು 200 ಯೂನಿಟ್ ಹೋಡಿ ಸರ್ಕಾರ ಏನು 200 ಯೂನಿಟ್ ಅಂತ ಮಾನ್ಯ ಕರ್ನಾಟಕ ಸರ್ಕಾರ 200 ಯೂನಿಟ್ ಅಂತ ಘೋಷಣೆ ಮಾಡಿದ. ಆದರೂ ಕೂಡ ಇವರು 200 ಯೂನಿಟ್ ಉರಿದೇ ಇದ್ರು ಕೂಡ ರೈತರನ್ನ ಹೋಗಿ ಹತ್ತಿಕ್ಕಿ ನಿಮ್ಮದು ಜಾಸ್ತಿ ಓಡಿದೆ ಅಂತಂತ ಯಾವುದು ಮೀಟರ್ ರೀಡಿಂಗ್ ಅಂತ ಹೋಗಿ ಲೋಪದೋಷಗಳನ್ನ ಕಂಡು ಡಿಸ್ ಮಾಡ್ತಕ್ಕಂಥದ್ದು ಖಂಡನೀಯ. ಮತ್ತು ನಮ್ಮ ರೈತರುಗಳು ಕಳೆದ 2-3 ವರ್ಷದಲ್ಲಿ ಅಕ್ರಮದ RR ನಂಬರ್ಗಳನ್ನ ತಗೊಂಡಿದ್ದಾರೆ, ಅವ್ರಿಗೆ ಲೈನ್ಗಳನ್ನ ಕೊಟ್ಟಿಲ್ಲ.
200 ಯೂನಿಟ್ ಫ್ರೀ ಕೊಟ್ಟಿರ್ತದೆ. 200 ಯೂನಿಟ್ ಓಡಿಸದೇ ಇದ್ರೂ ಕೂಡ ಡಿಸ್ ಮಾಡ್ತಕ್ಕಂಥ ಕೆಲಸಕ್ಕೆ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಒಂದು. ಎರಡನೇದು, ಮೂಲ ಸೌಕರ್ಯ ಕಲ್ಪಿಸದೆ ಸ್ವತಂತ್ರ ಬಂದು ಅನೇಕ ವರ್ಷಗಳಾಗಿದ್ರು ಕೂಡ ಮೂಲ ಸೌಕರ್ಯಗಳಿಲ್ಲ. ಮೂಲ ಸೌಕರ್ಯಗಳು ಅಂತಂದ್ರೆ ಬೀದಿ ದೀಪ ಆಗ್ಬೋದು, ಒಂದು ಮನೆಗೆ ದೀಪ ಆಗ್ಬೋದು, ಅಥವಾ ಒಬ್ಬ ಬಡ ಅಧಿಕಾರಿಗೆ ಏನೋ ಹೇಳ್ತಾರೆ, ಅದ್ರ ಬಗ್ಗೆ ನಮ್ಮ ಹುಡುಗ ಹೇಳ್ತಾರೆ, ಅದು ವರದಿ ಹೇಳ್ತಾರೆ. ಇದು ವಂಚಿತರಾಗ್ತಾ ಇದ್ದಾರೆ. ಅಧಿಕಾರಿಗಳು ಬಂದು ಸುಮ್ಮನೆ ರೈತರ ಮೇಲೆ ದಬ್ಬಾಳಿಕೆ ಮಾಡೋದು, ದುಡ್ಡು ಕೊಡಿ ಕಾಸು ಕೊಡಿ ಅನ್ನೋದು. ಒಂದು ಫ್ಯೂಸ್ ಹೋದ್ರೆ ಫ್ಯೂಸ್ ಹಾಕೋಕ್ಕೂ ಕೂಡ 200.
ಚಾಮರಾಜನಗರದ ಹನೂರು ತಾಲೂಕಿನ ಕೌದಹಳ್ಳಿ ಒಡೆಯಹಳ್ಳದ ಮಾರ್ಗ ಮಧ್ಯೆ ನಟ್ಟ ನಡು ರಸ್ತೆಯಲ್ಲಿ ಒಂಟಿ ಸಲಗ ಒಂದು ಅಡ್ಡಾದಿಡ್ಡಿಯಾಗಿ ಸಂಚಾರ ಮಾಡಿರುವಂತಹದ್ದು. ಇನ್ನು ವಾಹನ ಸವಾರರು ಹಾಗೆ ಮಲೆ ಮಹದೇಶ್ವರ ಸ್ವಾಮಿಯ ಭಕ್ತರಲ್ಲಿ ಅಲ್ಲೊಂದ್ ಕಡೆ ಆತಂಕ ಸಹ ಸೃಷ್ಟಿ ಮಾಡಿರುವಂತಹದ್ದು. ಇದೇ ರಸ್ತೆಯಲ್ಲಿ ಮಲೆ ಮಹದೇಶ್ವರ ಬೆಟ್ಟದ ಭಕ್ತರು ಹಾಗೆ ತಮಿಳುನಾಡಿನತ್ತ ಸಂಚಾರ ಮಾಡುವಂತಹ ವಾಹನ ಸವಾರರು ಒಂಟಿ ಸಲಗನ ಕಾಟದಿಂದಾಗಿ ಇದೀಗ ಬೇಸತ್ತಿದ್ದಾರೆ. ಒಂದ್ ಕಡೆ ಬೇಸತ್ತಿದ್ದಾರೆ ಅನ್ನೋದಕ್ಕಿಂತ ಅತಿ ಹೆಚ್ಚಾಗಿ ಭಯಭೀತರಾಗಿದ್ದಾರೆ. ಯಾಕಂದ್ರೆ ಒಂಟಿ ಸಲಗ ಅಂತ ಅಂದ್ರೆ ತುಂಬಾನೇ ಡೇಂಜರಸ್ ಆಗಿರತ್ತೆ. ಅದು ಯಾವಾಗ ಯಾರಿಗೆ ಏನ್ ಮಾಡುತ್ತೆ ಅಂತ ಹೇಳಿ ಸಹ ಹೇಳೋದಕ್ಕಾಗೋದಿಲ್ಲ. ಆದ ಕಾರಣದಿಂದಾಗಿ ಆ ಭಾಗದ ರಸ್ತೆಯಲ್ಲಿ ಓಡಾಡುವಂತಹವ್ರಿಗೆ ಈಗ ಎಲ್ಲೊಂದ್ ಕಡೆ ಭಯದ ವಾತಾವರಣ. ಜೊತೆಗೆ ಈ ಮಾರ್ಗದಲ್ಲಿ ಇತ್ತೀಚಿನ ದಿನಗಳಲ್ಲಿ ಆನೆಗಳ ಸಂಚಾರ ಏನಿದೆ ಅದು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ, ಮಿತಿ ಮೀರ್ತಾ ಇದೆ. ಈ ಭಾಗದಲ್ಲಿ ಆನೆ ಬ್ಯಾರಿಕೇಡ್ ಅನ್ನ ಈಗಾಗಲೇ ಅಳವಡಿಸಿ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಗಸ್ತು ಕಾರ್ಯಾಚರಣೆಯನ್ನ ನಡೆಸಬೇಕು ಅಂತ ಹೇಳಿ ಸಾರ್ವಜನಿಕರು ಸಹ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದ ಸರ್ಕಾರ ಏನಿದೆ ಅದು ತಾಲಿಬಾನ್ ಸರ್ಕಾರ ಅಂತ ಹೇಳಿ ಮಾಜಿ ಶಾಸಕ ವೀರಣ್ಣ ಚರಂತಿಮಠ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಾಗಲಕೋಟೆಯಲ್ಲಿ ಮಾತನಾಡಿದ ಅವರು, ಪಂಚಮಸಾಲಿ ಸಮುದಾಯದ ಮೀಸಲಾತಿ ಕೇಳುವಂತಹ ಹಕ್ಕು ಅವರಿಗಿದೆ, ಆದ್ರೆ ದೌರ್ಜನ್ಯ ಮಾಡಿರೋದು ಸರಿಯಲ್ಲ ಅಂತ ಕೂಡ ಹೇಳಿದ್ರು. ಆ ರೀತಿ ಮಾಡೋದು ಸರ್ಕಾರದ ನಡೆ ಏನಿದೆ ತಪ್ಪು. ಮಾತುಕತೆಗೆ ಕರೆದು ಸಮಾಧಾನದಿಂದ ಬಗೆಹರಿಸುವಂತಹದ್ದು ಸರ್ಕಾರದ ಕೆಲಸ. ಆದ್ರೆ ಸ್ವಾಮೀಜಿಗಳ ಮೇಲೆ ಹಲ್ಲೆಯನ್ನ ಮಾಡಿಸಿರೋದು ಶೋಭೆಯನ್ನ ತರೋದಿಲ್ಲ. ಸಂವಿಧಾನ ಅಸಂವಿಧಾನ ಅಂತ ಹೇಳಿ ತೀರ್ಮಾನವನ್ನ ಮಾಡುವಂತಹವರು ಇವರು ಯಾರು ಅಂತ ಕೂಡ ಚರಂತಿಮಠ ಕೇಳಿರುವಂತಹದ್ದು. ಮಾತುಕತೆಗೆ ಕರೆದಂತಹ ಸಂದರ್ಭದಲ್ಲಿ ಈ ಕುರಿತಂತೆ ಹೇಳಬಹುದಾಗಿತ್ತು, ಆದ್ರೆ ಹೊಡೆಯೋದು ಮಾನಿಸೋದು ಸರ್ಕಾರಕ್ಕೆ ಶೋಭೆಯನ್ನ ತರುವಂತದ್ದಲ್ಲ. ಒಂದು ದೇಶ ಒಂದು ಚುನಾವಣೆ ಜಾರಿಗೆ ತರೋದು ಸೂಕ್ತ ಅಂತ ಹೇಳಿದ್ದಾರೆ. ಇನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಈ ಹಿಂದೆ ಕಾಶ್ಮೀರದ ವಿಚಾರದ ಸಂದರ್ಭದಲ್ಲೂ ಕೂಡ ಚರ್ಚೆಯನ್ನ ಮಾಡಿ ಜಾರಿಗೆ ತಂದಿದ್ದಾರೆ. 50% ರಾಜ್ಯಗಳು ಅನುಮೋದನೆಯನ್ನ ನೀಡಿದ್ರೆ ಪಾಸ್ ಆಗುತ್ತೆ. ಇನ್ನು ದೇಶದಲ್ಲಿ 50ಕ್ಕೂ ಹೆಚ್ಚು ರಾಜ್ಯಗಳು ನಮ್ಮ ಪರವಾಗಿದೆ. ಇನ್ನು ಮಾಜಿ ರಾಷ್ಟ್ರಪತಿ ರಾಮನಾಥ ಕೋವಿಂದ್ ಅವರು ವರದಿ ಆಧಾರದ ಮೇಲೆ ಲೋಕಸಭೆಯಲ್ಲಿ ಒಂದು ದೇಶ ಒಂದು ಚುನಾವಣೆ ಪಾಸ್ ಆಗತ್ತೆ ಅಂತ ಚರಂತಿಮಠ ವಿಶ್ವಾಸವನ್ನ ಸಹ ವ್ಯಕ್ತಪಡಿಸಿದ್ದಾರೆ.
ಈಗ ರಿಸರ್ವೇಷನ್ ಕೇಳುವಂಥದ್ದು ಎಲ್ಲರದು ಹಕ್ಕು, ಕೇಳ್ತಾರೆ. ಈಗ ಒಬ್ರಿಗೆ ಕೊಟ್ಟಿರ್ತಾರೆ, ಒಬ್ರಿಗೆ ಕೊಟ್ಟಿರಂಗಿಲ್ಲ. ಕೇಳೋದು ಅವ್ರ ಹಕ್ಕು, ಕೇಳ್ಯಾರ. ಅದನ್ನು ಮಾತುಕತೆ ಕರೆದು ಸಮಾಧಾನವಾಗಿ ಮಾತಾಡಿ ಅಥವಾ ಏನು ಹೇಳಬೇಕಾ ಆ ಥರ ಹೇಳಬೇಕಾಗಿತ್ತು. ಅವರೇನು ಆ ರೀತಿ ಸ್ವಾಮೀಜಿಯವರು ಬಂದಾಗ ಮತ್ತು ಜನ ಹೋದಾಗ ಪಬ್ಲಿಕ್ನವ್ರಿಗೆ ಆ ರೀತಿ ಪೊಲೀಸರು ಬಡಿಯುವಂಥದ್ದು, ಇದು ತಾಲಿಬಾನ್ ಸರ್ಕಾರ. ಇದು ಮೊದಲು ಹೇಳಿ ಕೇಳಿ ತಾಲಿಬಾನ್ ಸರ್ಕಾರ. ಏನು ಇದು ಅವ್ರಿಗೆ ಶೋಭೆ ತರೋದಿಲ್ಲ, ಇದು ಒಳ್ಳೇದಲ್ಲ.
ಪಂಚಮಸಾಲಿ ಅದು ಪ್ರಿಯ ಮೀಸಲಾತಿ ಕೇಳದ ಅಸಂವಿಧಾನ ಅನ್ನುವಂಥದ್ದು ಸಿದ್ದರಾಮಯ್ಯ ನಿನ್ನೆ ಸದನ.
ಅದು ಅಸಂವಿಧಾನ ಸಂವಿಧಾನ ತೀರ್ಮಾನ ಮಾಡೋರು ಇವ್ರು ಯಾರು ಕೇಳ್ತಾರ ಅವರು. ಅದಕ್ಕೆ ಅಲ್ಲಿ ಮಾತುಕತೆ ಕುಂತಾಗ ಹೇಳಬೇಕಾಗಿತ್ತಲ್ಲ, ಏನು ಹೇಳೋದು? ಈ ರೀತಿ ಹೊಡೆಯೋದು, ಅವ್ರಿಗೆ ಅವಮಾನಮಯಾಗಿ ನಡೆಸ್ಕೊಳ್ಳುವಂಥದ್ದು ಇದು ಯಾವುದೇ ಸರ್ಕಾರಕ್ಕೂ ಶೋಭೆ ತರುವಂಥದ್ದಲ್ಲ.
ಮತ್ತೆ ಇನ್ನೊಂದು ಆರೋಪ ಮಾಡಿದ್ರು, ಇದು ಬಿಜೆಪಿಯವರು RSSನವ್ರು ಕಲ್ಲು ಒಗೆದಿದ್ದು ಅಂತ.
RSS ಅವ್ರು ಎಲ್ಲಿ ಬರ್ತಾರಲ್ಲ, ಕೆಲವರಿಗೆ ಕೆಲಸ ಇಲ್ಲ ಏನೋ ಅವ್ರಿಗೆ, ಇವ್ರಿಗೆ ಕೆಲಸ ಇಲ್ಲ, ಇಂಥದ್ದು ಮಾಡ್ಕೊಂಡು ಪೊಲೀಸರ ಕಡೆಯಿಂದ ಕಲ್ಲು ಹೋಗ್ಸ್ಯಾರ.
ಕಾಶಪ್ಪನವ್ರು.
ಇಲ್ಲೇ ಬಾಗಲಕೋಟೆಯಾಗ ನಾವು ನೋಡಿದೀವಲ್ಲ ಒಂದು ಕಾರ್ಯ, ಒಂದು ರಾತ್ರಿ ಅವತ್ತು ಅವರ ಕಲ್ಲು ಹೋಗೋದು ಹೊಡ್ಯಾಕೆ ಚಾಲು ಮಾಡಿದ್ರಪ್ಪ, ನಮ್ಮ ಕಣ್ಣೆದುರಿಗೆ ಆಗಿದ್ದದು. ಅಲ್ಲೇ ಸರ್ಕಾರಿ ದವಾಖಾನೆ ಮುನ್ಸಿಪಾಲ್ಟಿ ಹತ್ರ ಪೊಲೀಸರ ಕಲ್ಲು ಹೋಗಿದ್ರು. ಕಲ್ಲು ಹೋಗೋದು ಮಂದಿಗೆ ಕಲ್ಲು ಬಿದ್ದು ಅಂತ ಹೊಡ್ಯಾಕೆ ಚಾಲು ಮಾಡೋದು. ಹೊಡ್ಯಾಕೆ ಏನಾರ ಒಂದು ನೆಪ ಬೇಕಲ್ಲ ಅವ್ರಿಗೆ.
ಬೆಳಗಾವಿಯಲ್ಲಿ ನಡೀತಾ ಇರುವಂತಹ ಚಳಿಗಾಲದ ಸಂಸತ್ ಅಧಿವೇಶನ ಏನಿದೆ ಅದು ಕೇವಲ ಬರೀ ಕಾಟಾಚಾರಕ್ಕಾಗಿ ಅಧಿವೇಶನವನ್ನ ಮಾಡಲಾಗ್ತಾ ಇದೆ. ಬರೀ ರಾಜಕೀಯ ಹಿತಾಸಕ್ತಿಗಳ ಬಗ್ಗೆ ಮಾತ್ರ ಚರ್ಚೆಗಳು ನಡೀತಾ ಇದೆ. ಇಲ್ಲಿ ರೈತರ ಬಗ್ಗೆ ಆಗಿರ್ಬೋದು, ರೈತರ ಕುರಿತಾದಂತಹ ಚರ್ಚೆಗಳು ಆಗ್ತಾ ಇಲ್ಲ ಅಂತ ಹೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೆ ಹಸಿರು ಸೇನೆ ರಾಜ್ಯಾಧ್ಯಕ್ಷರಾದಂತಹ ಚಿನ್ನಪ್ಪ ಪೂಜಾರಿ ಸರ್ಕಾರದ ವಿರುದ್ಧ ಆಕ್ರೋಶಗೊಂಡಿದ್ದಾರೆ. ಬೆಳಗಾವಿ ಜಿಲ್ಲೆ ಅಥಣಿ ಪಟ್ಟಣದಲ್ಲಿ ನಿನ್ನೆ ನಡೆದಂತಹ ಬಸವೇಶ್ವರ ಏತ ನೀರಾವರಿ ವಿಳಂಬದ ಕುರಿತು ಹೋರಾಟದಲ್ಲಿ ಭಾಗಿಯಾಗಿ ಮಾಧ್ಯಮಕ್ಕೆ ಅವರು ಪ್ರತಿಕ್ರಿಯೆಯನ್ನು ಸಹ ನೀಡಿದ್ರು. ಅಧಿವೇಶನದಲ್ಲಿ ರೈತರ ಬಗ್ಗೆ ಚರ್ಚೆ ಆಗಬೇಕು, ಕಾಲಹರಣ ಮಾಡೋದನ್ನ ಬಿಟ್ಟು ರೈತರ ಬಗ್ಗೆ ಚರ್ಚೆ ಆಗ್ಲಿ. ರಾಜ್ಯದಲ್ಲಿ ಕಬ್ಬು ಬೆಳೆಗಾರರು ಸಂಕಷ್ಟದಲ್ಲಿದ್ದಾರೆ. ಪ್ರತಿ ಟನ್ಗೆ 5,000 FRP ದರ ನಿಗದಿಯಾಗಬೇಕು. ಈ ಕುರಿತು ಡಿಸೆಂಬರ್ 16ರಂದು ಸುಮಾರು 1 ಲಕ್ಷ ಜನ ರೈತರು ಬೆಳಗಾವಿ ಸುವರ್ಣಸೌಧದ ಎದುರು ಹೋರಾಟದಲ್ಲಿ ಭಾಗಿಯಾಗಲಿದ್ದಾರೆ. ಶೀಘ್ರವೇ ಸರ್ಕಾರ ಪ್ರತಿ ಟನ್ಗೆ 5,000 ದರವನ್ನು ಸಹ ನಿಗದಿ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಆಗ್ರಹಿಸಿದ್ರು. ಗಡಿ ರೈತರ ಕನಸಿನ ಯೋಜನೆಯಾಗಿರುವಂತಹ ಬಸವೇಶ್ವರ ಏತ ನೀರಾವರಿ ವಿಳಂಬದ ಹಿಂದೆ ಹಲವಾರು ಕಾಣದ ಕೈಗಳು ಸಹ ಇದೆ. ಸರ್ಕಾರದ ಹಣ ಲೂಟಿಯಾಗಿದೆ. ಇನ್ನು ಬಹುಜನರ ಬೇಡಿಕೆ ಈಡೇರಬೇಕು. ಇದಲ್ಲದೆ ಇದ್ದಲ್ಲಿ ಉಗ್ರ ಹೋರಾಟದ ಎಚ್ಚರಿಕೆಯನ್ನು ಸಹ ನೀಡಿದ್ದಾರೆ.
Belagavi ಅಧಿವೇಶನ ಇದು ರೈತರ ಅಧಿವೇಶನ ಆಗ್ಬೇಕಾಗೈತೆ ಅಂತ ಹೇಳೆಲ್ಲ ತಿಳ್ಕೊಂಡು, ಆದ್ರೆ ಶಾಸಕರ ಚುನಾವಣೆ ಬತ್ತಪ್ಪ ಅಂದ್ರ ನಮ್ಮನ್ನ ಕಾಲು ಬಿದ್ದು ಕೈ ಮುಗಿದು ನಿಮ್ಮ ಬಸವೇಶ್ವರ ಏತ್ ನೀರಾವರಿಯನ್ನ ತಕ್ಷಣ ಜಾರಿಗೊಳಿಸ್ತೀವಿ, ಅದನ್ನ ಮಾಡ್ತೀವಿ ಇದನ್ನ ಮಾಡ್ತೀವಿ ಅಂತ ಹೇಳಿ ಇವತ್ತ ಅಲ್ಲಿ ಅಧಿವೇಶನದಾಗ ಕಾಲಹರಣ ಮಾಡತ್ತಾರೋ. ಇದು ಹುಡುಗಾಟಿಕೆ ವಿಚಾರ ಅಲ್ಲ. ಇವತ್ತ ಇಲ್ಲಿರ್ತಕ್ಕಂಥ ರಾಜು ಕಾಗೆ ಸಾಹೇಬ್ ಇರ್ಬೋದು, ಲಕ್ಷ್ಮಣ್ ಸವದಿ ಸಾಹೇಬ್ ಇರ್ಬೋದು, ತಾವ ಇದರ ಬಸವೇಶ್ವರ ಏತ್ ನೀರಾವರಿ ಮೇಲೆ ತಾರತಮ್ಯ ಮಾಡಕ್ ಹೋಗ್ಬೇಡ್ರಿ. ಇದು ರೈತರ ಕಲ್ಯಾಣ ಕೆಲಸ ಐತಿ, ಇದು ಹುಡುಗಾಟಿಕೆ ವಿಚಾರ ಅಲ್ಲ. ತಕ್ಷಣ ಸದನದೊಳಗೆ ಚರ್ಚೆ ಮಾಡಿ ಇದನ್ನ ತಕ್ಷಣ ಕಾರ್ಯ ಮುಗಿತಕ್ಕಂತ ಚಟುವಟಿಕೆ ನೀವು ಇಬ್ಬರು ಶಾಸಕರ ಜವಾಬ್ದಾರಿ ಹೊರಲೇಬೇಕು. ಇಲ್ಲಾಂದ್ರೆ ಇಬ್ಬರು ಶಾಸಕರ ಇದಕ್ಕೆ ನೀವು ಆರೋಪಿಗಳು ಹಾಕಿರಿ ಅಂತ ಹೇಳಿ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಧಾರವಾಡದಲ್ಲಿ ಒಳ ಮೀಸಲಾತಿ ಜಾರಿ ಮಾಡುವಂತೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಆದಿಜಾಂಬವ ಮಾದಿಗರ ಸಂಘದ ಸದಸ್ಯರು ರಾಜ್ಯದ ಎಲ್ಲಾ ಶಾಸಕರ ಮನೆಯ ಮುಂದೆ ತಮಟೆಯನ್ನ ಬಾರಿಸೋದ್ರ ಮೂಲಕ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಅದೇ ರೀತಿ ಧಾರವಾಡದ ಗ್ರಾಮೀಣ ಕ್ಷೇತ್ರದ ಶಾಸಕ ವಿನಯ್ ಕುಲಕರ್ಣಿ ಅವರ ಧಾರವಾಡದ ನಿವಾಸದ ಎದುರು ತಮಟೆಯನ್ನ ಬಾರಿಸೋದ್ರ ಮೂಲಕ ಪ್ರತಿಭಟನೆಯನ್ನ ನಡೆಸಿದ್ರು ಪ್ರತಿಭಟನಾಕಾರರು. ಅಧಿವೇಶನದಲ್ಲಿ ಒಳ ಮೀಸಲಾತಿ ಜಾರಿ ಮಾಡುವುದಕ್ಕೆ ಸಂಬಂಧಪಟ್ಟಂತೆ ಧ್ವನಿಯನ್ನ ಎತ್ತಬೇಕು ಅಂತ ಹೇಳಿ ಸಹ ಈ ಸಂದರ್ಭದಲ್ಲಿ ಆಗ್ರಹಿಸಿದ್ರು. ಚಳಿಗಾಲದ ಅಧಿವೇಶನದಲ್ಲಿ ಕಾಲಹರಣವನ್ನ ಮಾಡದೆ ಮಾದಿಗ ಸಮಾಜಕ್ಕೆ ಸಿಗಬೇಕಾಗಿರುವಂತಹ ಸವಲತ್ತುಗಳೇನಿದೆ ಆ ಸವಲತ್ತು ಸೇರಿದಂತೆ ಹಾಗೆ ಒಳ ಮೀಸಲಾತಿ ಜಾರಿ ಮಾಡೋದಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನ ನಡೆಸಬೇಕು, ಅದಲ್ಲದೆ ಸದನದಲ್ಲಿ ಈ ಕುರಿತಂತೆ ಪ್ರಶ್ನೆಯನ್ನ ಮಾಡಬೇಕು ಅಂತ ಹೇಳಿ ಸಹ ಈ ಸಂದರ್ಭದಲ್ಲಿ ಆಗ್ರಹಿಸಿದ್ದಾರೆ. ಈಗ ಬ್ರೇಕ್ನ ಬಳಿಕ ಮಯೂರ ಅಗ್ರವಾರ್ತೆ ಮತ್ತೆ ಮುಂದುವರಿಯುತ್ತೆ.
Welcome back. ದೇಶದಲ್ಲಿ ಕರ್ನಾಟಕ ಸಿರಿಧಾನ್ಯ ಉತ್ಪಾದನೆಯಲ್ಲಿ ಮೂರನೇ ಸ್ಥಾನದಲ್ಲಿದೆ. ಇನ್ನು ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಸಿರಿಧಾನ್ಯದ ಕೃಷಿಯನ್ನ ತೊಡಗಿಸ್ಕೊಳ್ಬೇಕು ಅಂತ ಹೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಿಳಿಸಿದ್ರು. ಇನ್ನು ನಗರದ ತ್ರಿಪುರವಾಸಿನಿ ಅರಮನೆ ಮೈದಾನದಲ್ಲಿ ಅಂತಾರಾಷ್ಟ್ರೀಯ ಸಾವಯವ ಮತ್ತು ಸಿರಿಧಾನ್ಯ ವಾಣಿಜ್ಯ ಮೇಳ ನಡೆಯುತ್ತೆ. ಪೂರ್ವಭಾವಿ ಕಾರ್ಯಕ್ರಮಕ್ಕೆ ಇವತ್ತು ಸಿಎಂ ಸಿದ್ದರಾಮಯ್ಯ ಅವರು ಚಾಲನೆಯನ್ನ ಸಹ ನೀಡಲಿದ್ದಾರೆ. ಸುಮಾರು 18.38 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ 22.16 ಲಕ್ಷ ಟನ್ಗಳಷ್ಟು ಸಿರಿಧಾನ್ಯವನ್ನ ರಾಜ್ಯದಲ್ಲಿ ಈಗಾಗಲೇ ಬೆಳೆಯಲಾಗ್ತಾ ಇದೆ. ಇದರಲ್ಲಿ ಪ್ರೋಟೀನ್ ಹಾಗೆ ನಾರಿನ ಅಂಶ ಹೆಚ್ಚಾಗಿದೆ. ಇದರಲ್ಲಿ ರೋಗ ನಿರೋಧಕ ಶಕ್ತಿಯನ್ನ ಮತ್ತಷ್ಟು ಹೆಚ್ಚು ಮಾಡುವಂತಹ ನಿಟ್ಟಿನಲ್ಲಿ ಹಾಗೆ ಸಕ್ಕರೆ ಕಾಯಿಲೆಯನ್ನ ಮತ್ತಷ್ಟು ನಿಯಂತ್ರಣ ಮಾಡುವಂತಹ ನಿಟ್ಟಿನಲ್ಲಿ ಸಿರಿಧಾನ್ಯದ ಬಳಕೆ ಮತ್ತಷ್ಟು ಸಹಾಯಕಾರಿಯಾಗಿದೆ ಅಂತ ಕೂಡ ತಿಳಿಸಿದ್ರು. ಇನ್ನು ದೇಶ ವಿದೇಶಗಳಲ್ಲಿ ಸಿರಿಧಾನ್ಯಗಳ ಬೇಡಿಕೆ ಸಹ ಹೆಚ್ಚಾಗ್ತಾ ಇದೆ. ಇನ್ನು ವಿಶ್ವದಲ್ಲಿ 9,361 ಲಕ್ಷ ಟನ್ಗಳಷ್ಟು ಸಿರಿಧಾನ್ಯವನ್ನ ಈಗಾಗಲೇ ಬೆಳೆಯಲಾಗ್ತಾ ಇದೆ. ಭಾರತದಲ್ಲಿ 31.50 ಬೆಳೀತಾ ಇದ್ದು ವಿಶ್ವದಲ್ಲಿ ಅತ್ಯಂತ ಹೆಚ್ಚು ಸಿರಿಧಾನ್ಯ ಬೆಳೆಯುವಂತಹ ದೇಶವಾಗಿದೆ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಮಾಧ್ಯಮದೊಟ್ಟಿಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳಿಕೆಯನ್ನ ಸಹ ಕೊಟ್ಟಿರುವಂತಹದ್ದು. ಇತ್ತೀಚಿನ ದಿನಗಳಲ್ಲಿ ಏನು ಅತಿ ಹೆಚ್ಚಾಗಿ ಸಿರಿಧಾನ್ಯಕ್ಕೆ ಮೊರೆ ಹೋಗ್ತಾ ಇರುವಂತಹದ್ದು ಜನತೆ. ಅದರಲ್ಲೂ ನಾವು ತೆಗೆದುಕೊಳ್ತಾ ಇರುವಂತಹ ಆಹಾರದಲ್ಲಿ ಎಷ್ಟು ಪೌಷ್ಟಿಕಾಂಶ ಇದೆ, ಎಷ್ಟು ನಾರಿನಾಂಶ ಇದೆ, ಜೊತೆಗೆ ವಿಟಮಿನ್ಸ್ಗಳು ಯಾವ್ದ್ಯಾವ್ದಕ್ಕೆ ಯಾವ್ದ್ಯಾವ್ದು ಲಭ್ಯ ಆಗ್ತಾ ಇದೆ, ಅದನ್ನ ಬಳಸುವಂತಹ ರೀತಿ ವಿಧಾನ ಏನಿದೆ, ಎಷ್ಟು ಪ್ರಮಾಣದಲ್ಲಿ ಎಷ್ಟು ಹೇಗೆ ಬಳಕೆ ಮಾಡಬೇಕು, ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ಸಿರಿಧಾನ್ಯವನ್ನ ಬಳಕೆ ಮಾಡಿದ್ರೆ ಆರೋಗ್ಯಕ್ಕೆ ಪರಿಣಾಮಕಾರಿಯಾಗಿರುತ್ತೆ. ಅದರಲ್ಲೂ ಎಸ್ಪೆಷಲಿ ಈಗ ನಮಗೆ ಲೈಫ್ ಟೈಮ್ ಗಿಫ್ಟ್ ಆಗಿ ನೀಡಿರುವಂತಹದ್ದು ಸ್ವೀಟೆಸ್ಟ್ ಆಗಿರುವಂತಹ ಡಯಾಬಿಟಿಕ್ ಅನ್ನುವಂತಹ ಮಾರಕ ಕಾಯಿಲೆಯಿಂದ ದೂರ ಉಳಿಬೇಕು, ಅಥವಾ ನಾವು ಪ್ರೋಟೀನ್ಸ್ಗಳನ್ನ ತೆಗೆದುಕೊಂಡು ಮತ್ತಷ್ಟು ಬೇರೆ ಕಾಯಿಲೆಗಳಿಗೆ, ಯಾಕಂದ್ರೆ ನಾವು ಪ್ರೋಬಯೋಟಿಕ್ಸ್ಗಳನ್ನ ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯ ಆರೋಗ್ಯಕ್ಕೆ ಹಾನಿ ಆಗದಂತೆ ಹೆಚ್ಚಿನ ನಿಗವನ್ನ ವಹಿಸಬೇಕು ಅಂತ ಅಂದ್ರೆ ಇಂತಹ ಸಿರಿಧಾನ್ಯದ ಮೊರೆ ಹೋಗ್ಬೇಕಾಗಿರುವಂತಹದ್ದು. ಹಾಗಾಗಿ ಈ ಸಿರಿಧಾನ್ಯದ ಕುರಿತಾಗಿ ಮತ್ತಷ್ಟು ಜನತೆಗೆ, ಕೆಲವೊಂದಿಷ್ಟು ಭಾಗದ ಜನತೆಗೆ ಈ ಸಿರಿಧಾನ್ಯದ ಕುರಿತಾಗಿ ಅಷ್ಟು ಮಟ್ಟಿಗೆ ಮಾಹಿತಿ ಇಲ್ಲದ ಕಾರಣದಿಂದಾಗಿಯೂ ಕೂಡ ಅರಿವನ್ನ ಮೂಡಿಸುವಂತಹ ನಿಟ್ಟಿನಲ್ಲಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಕೂಡ ನಡೀತಾ ಇರುವಂತಹದ್ದು. ಇನ್ನು ಸಿರಿಧಾನ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಹೇಳಿಕೆಯನ್ನ ನೀಡಿದ್ದಾರೆ. ಕೇರಳದ ವಯನಾಡ್ ಲೋಕಸಭಾ ಕ್ಷೇತ್ರದಿಂದ ಗೆಲುವನ್ನ ಸಾಧಿಸಿರುವಂತಹ ಕಾಂಗ್ರೆಸ್ನ ಪ್ರಿಯಾಂಕಾ ಗಾಂಧಿ ಅವರು ಲೋಕಸಭೆಯಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಂವಿಧಾನ, ಮೀಸಲಾತಿ ಮತ್ತು ರಾಷ್ಟ್ರ ವ್ಯಾಪ್ತಿ ಜಾತಿ ಗಣತಿಯ ಕುರಿತಾಗಿ ಅವರು ಮಾತನಾಡಿದ್ರು. ಚೊಚ್ಚಲ ಭಾಷಣ ಎಲ್ಲರಿಗೂ ಸಹ ಮೆಚ್ಚುಗೆಗೂ ಸಹ ಪಾತ್ರವಾಗಿದೆ. ಸಂವಿಧಾನವನ್ನ ಅಳವಡಿಸಿಕೊಂಡು 75ನೇ ವರ್ಷಾಚರಣೆಯ ಅಂಗವಾಗಿ ನಡೀತಾ ಇರುವಂತಹ ಚರ್ಚೆಯಲ್ಲಿ ಭಾಗವಹಿಸಿ ಮಾತನಾಡಿದಂತಹ ಪ್ರಿಯಾಂಕಾ ಗಾಂಧಿ ಅವರು ಸಂವಿಧಾನ ಸುರಕ್ಷಾ ಕವಚವಾಗಿರಬೇಕು, ಆದ್ರೆ ಪ್ರಧಾನಿ ಮೋದಿ ಸರ್ಕಾರ ಏನಿದೆ ಈ ಸುರಕ್ಷಾ ಕವಚವನ್ನ ಮುರಿಯೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದೆ. ಅಷ್ಟೇ ಯಾಕೆ ಸಂವಿಧಾನವನ್ನ ಬದಲಾವಣೆ ಮಾಡುವಂತಹ ನಿಟ್ಟಿನಲ್ಲೂ ಸಹ ಪ್ರಯತ್ನವನ್ನ ಮಾಡ್ತಾ ಇದೆ ಅನ್ನುವಂತಹ ಆರೋಪವನ್ನ ಪ್ರಿಯಾಂಕಾ ಗಾಂಧಿ ಅವರು ಮಾಡಿದ್ರು. ತಮ್ಮ 30 ನಿಮಿಷದ ಭಾಷಣದಲ್ಲಿ ವ್ಯಂಗ್ಯವಾಗಿ ಬಿಜೆಪಿನ ಲೇವಡಿ ಮಾಡ್ತಾ ಸಂವಿಧಾನವನ್ನ ದುರ್ಬಲಗೊಳಿಸ್ತಾ 142 ಕೋಟಿ ಈ ದೇಶದ ನಾಗರಿಕರಿಗೆ ತೋರದಂತಹ ಒಲವು ಬರೀ ಒಬ್ಬರ ಮೇಲೆ ಯಾಕೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಪ್ರಶ್ನೆಯನ್ನ ಸಹ ಮಾಡಿದ್ರು. ಪ್ರಧಾನಿ ಮೋದಿ ಅವರಿಗೆ ಭಾರತದ ಸಂವಿಧಾನ ಅರ್ಥ ಆಗೋದಿಲ್ಲ, ಆದ್ರೆ ಸಂಘದ ವಿಧಾನ ಮಾತ್ರ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಲೇವಡಿ ಕೂಡ ಮಾಡಿದ್ರು. ದೇಶದಲ್ಲಿ ಮೀಸಲಾತಿ ವ್ಯವಸ್ಥೆಯನ್ನ ದುರ್ಬಲಗೊಳಿಸೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇನ್ನು ಸರ್ಕಾರ ಕೂಡಲೇ ದೇಶದಾದ್ಯಂತ ಜಾತಿ ಗಣತಿಯನ್ನ ಆರಂಭ ಮಾಡಬೇಕು. ಇಡೀ ದೇಶ ಜಾತಿ ಗಣತಿಗಾಗಿ ಆಗ್ರಹಿಸ್ತಾ ಇದ್ದಾರೆ. ಬಿಜೆಪಿ ಮಾತ್ರ ಗೋವು ಮಂಗಲಸೂತ್ರ ಕಳೆದು ಹೋಗುತ್ತದೆ ಎಂಬಂತಹ ಮಾತುಗಳನ್ನ ಆಡ್ತಾ ದಾರಿಯನ್ನ ತಪ್ಪಿಸ್ತಾ ಇದ್ದಾರೆ ಅಂತ ಕೂಡ ಪ್ರಿಯಾಂಕಾ ಗಾಂಧಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ರಾಜ್ಯ ಸರ್ಕಾರ ಒಳ ಮೀಸಲಾತಿಯನ್ನ ಜಾರಿ ಮಾಡಬೇಕು ಅಂತ ಹೇಳಿ ಕೇಂದ್ರದ ಮಾಜಿ ಸಚಿವ ಎ ನಾರಾಯಣ ಸ್ವಾಮಿ ಅವರು ಮಾಧ್ಯಮದೊಟ್ಟಿಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳಿಕೆಯನ್ನು ಸಹ ಕೊಟ್ಟಿದ್ದಾರೆ. ಧಾರವಾಡದಲ್ಲಿ ಮಾತನಾಡಿದ ಎ ನಾರಾಯಣ ಸ್ವಾಮಿ ಅವರು, ಸುಪ್ರೀಂ ಕೋರ್ಟ್ ತೀರ್ಪು ಬಂದು 4 ತಿಂಗಳು ಕಳೆದ್ರೂ ಸಹ ಒಳ ಮೀಸಲಾತಿಯನ್ನ ಜಾರಿ ಮಾಡದೆ ರಾಜ್ಯ ಸರ್ಕಾರ ಈಗಾಗಲೇ ವಿಳಂಬ ನೀತಿಯನ್ನ, ವಿಳಂಬ ಧೋರಣೆಯನ್ನ ಅನುಸರಿಸ್ತಾ ಇದೆ. ಈ ಕುರಿತು ಬೆಳಗಾವಿ ಸುವರ್ಣಸೌಧದ ಎದುರು ಡಿಸೆಂಬರ್ 16ರಂದು ಬೃಹತ್ ಪ್ರತಿಭಟನಾ ಹಕ್ಕೊತ್ತಾಯ ಸಮಾವೇಶವನ್ನು ನಡೆಸಲಾಗುತ್ತೆ ಅಂತ ಹೇಳಿ ನಾರಾಯಣ ಸ್ವಾಮಿ ಅವರು ತಿಳಿಸಿದ್ರು. ಇನ್ನು ಒಳ ಮೀಸಲಾತಿ ಜಾರಿ ಆಗುವವರೆಗೂ ಸಹ ಸರ್ಕಾರ ಯಾವುದೇ ಉದ್ಯೋಗದ ನೇಮಕಾತಿಯನ್ನ ಮಾಡೋದಿಲ್ಲ ಅಂತ ಭರವಸೆಯನ್ನ ಕೊಟ್ಟಿತ್ತು. ಆದ್ರೆ ಈ ಭರವಸೆ ಇದುವರೆಗೂ ಸಹ ಜಾರಿಯಾಗಿಲ್ಲ. ನೇಮಕಾತಿಯ ಘೋಷಣೆಗಳು ವಿವಿಧ ಇಲಾಖೆಯಿಂದ ಬರ್ತಾನೆ ಇದೆ, ಇದು ಖಂಡನಾರ್ಹ ಅಂತ ಕೂಡ ತಿಳಿಸಿದ್ರು. ಇನ್ನು ಆಗಸ್ಟ್ 1ರಂದು ಸುಪ್ರೀಂ ಕೋರ್ಟ್ನ ಸಂವಿಧಾನ ಪೀಠ ಒಳ ಮೀಸಲಾತಿಯನ್ನ ಜಾರಿ ಮಾಡುವಂತಹದ್ರ ಅಧಿಕಾರವನ್ನ ರಾಜ್ಯಗಳಿಗೆ ಕೊಡುವಂತಹ ಐತಿಹಾಸಿಕ ತೀರ್ಪನ್ನ ಪ್ರಕಟ ಮಾಡಿತು. ತೀರ್ಪು ಬಂದು 4 ತಿಂಗಳಾದ್ರೂ ಸಹ ಕರ್ನಾಟಕ ಸರ್ಕಾರ ಆಮೆಗತಿಯಲ್ಲಿ ಸಾಕಾದೆ. ಕಾಟಾಚಾರಕ್ಕೆ ಈಗಾಗಲೇ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ರಚನೆ ಮಾಡಿದ್ ಬಿಟ್ರೆ ಏನನ್ನೂ ಸಹ ಮಾಡಿಲ್ಲ. ಸರ್ಕಾರದ ಈ ಒಳ ಮೀಸಲಾತಿ ವಿರೋಧಿ ಧೋರಣೆಯನ್ನ ಖಂಡಿಸಿ ಇದೇ ತಿಂಗಳ ಡಿಸೆಂಬರ್ 16ರಂದು ಸೋಮವಾರ ಅಂದ್ರೆ ನಾಳೆ ಬೆಳಗಾವಿಯಲ್ಲಿ ಬೃಹತ್ ಹಕ್ಕೊತ್ತಾಯ ಸಮಾವೇಶಕ್ಕೆ ಕರೆಯನ್ನು ಸಹ ಕೊಡಲಾಗಿದೆ ಅಂತ ಹೇಳಿ ಮಾಜಿ ಕೇಂದ್ರ ಸಚಿವ ನಾರಾಯಣ ಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸ್ವತಂತ್ರ ಎಲ್ಲ ಶಾಸಕರ ವಿಧಾನ ಪರಿಷತ್ ಸದಸ್ಯರ ಮನೆ ಮುಂದೆ ಈ ರಾಜ್ಯದ ಮಾದಿಗ ಉಪಜಾತಿಗಳು ತಮಟೆ ಚಳುವಳಿ ಮಾಡೋದ್ರ ಮುಖಾಂತರ ಸದನದಲ್ಲಿ, ಅಧಿವೇಶನದಲ್ಲಿ ನಮ್ಮ ಧ್ವನಿಯಾಗಿ ಮಾತಾಡಿ. 16ನೇ ತಾರೀಕು ನಮ್ಮ ಹಕ್ಕೊತ್ತಾಯವನ್ನು ಸ್ಪಷ್ಟವಾದ ಸುಪ್ರೀಂ ಕೋರ್ಟು ತೀರ್ಪೇನು, ಏನಾಗಬೇಕಾಗಿದೆ, ಏನು ಅನ್ಯಾಯ ಆಗಿದೆ ರಾಜ್ಯದಲ್ಲಿ ನಮಗೆ, ಉದ್ಯೋಗಿಗಳಿರ್ಬೋದು, ಸದಾಶಿವ ಆಯೋಗ ಏನು ವರದಿ ಕೊಟ್ಟಿದ್ದರು, ಇದರ ಆದಾದ ಮೇಲೆ ಜಸ್ಟಿಸ್ ಸದಾಶಿವ ಆಯೋಗದ ಆ ಆಯೋಗದ ವರದಿ 18 ವರ್ಷ ತೆಗೆದುಕೊಂತು, 18 ವರ್ಷ ತೆಗೆದುಕೊಂತದ್ದು. ಎಸ್ ಎಂ ಕೃಷ್ಣ ಅವರು ಅದು ಆಯೋಗವನ್ನು ರಚನೆ ಮಾಡಿದ್ದಿದ್ದು 24. ಮತ್ತು ಅಂದೇ ಮಂದಗತಿಯಲ್ಲಿ ಸಾಗಬಾರ್ದು, ಅಷ್ಟೇ ನಮ್ಮ ಹಕ್ಕೊತ್ತಾಯ.
16ನೇ ತಾರೀಕು ಅದು ಬೆಳಗಾವಿ ಅಧಿವೇಶನ, ಬೆಳಗಾವಿಯಲ್ಲಿ.
ಅಲ್ಲಿ ಏನು ಮಾಡ್ತಾರೆ ಸರ್? ಏನೇನು ಎಷ್ಟು ಜನ ಸೇರ್ತಾರೆ?
ನಾವೊಂದು 25,000 ಜನ ಅಂದ್ಕೊಂಡಿದ್ದೀವಿ ಸರ್. ಹಾಂ.
ನಮ್ಮ ಸಂವಿಧಾನದಲ್ಲಿ ಭಾರತವಾದದ್ದು ಏನೂ ಇಲ್ಲ ಎಂಬಂತಹ ಹಿಂದುತ್ವ ಸಿದ್ಧಾಂತಿ ವಿನಾಯಕ ದಾಮೋದರ್ ಸಾವರ್ಕರ್ ಅವರು ಹೇಳಿದ್ರು ಅಂತ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ, ಕೇಂದ್ರ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ಲೋಕಸಭೆಯಲ್ಲಿ ಸಂವಿಧಾನದ ಮೇಲಿನ ಚರ್ಚೆಯಲ್ಲಿ ಭಾಗವಹಿಸಿದಂತಹ ರಾಹುಲ್ ಗಾಂಧಿ ಸಂವಿಧಾನವನ್ನ ಮನಸ್ಮೃತಿಯಿಂದ ತೆಗೆದುಹಾಕಬೇಕು ಅಂತ ಸಾವರ್ಕರ್ ನಂಬಿದ್ರು ಅಂತ ಹೇಳಿದ್ರು. ಇನ್ನು ರಾಹುಲ್ ಗಾಂಧಿ ಸಂಸತ್ನಲ್ಲಿ ಬಿಜೆಪಿಯ ವಿರುದ್ಧ ವಾಗ್ದಾಳಿಯನ್ನು ಸಹ ನಡೆಸ್ತಾ ಇದ್ದಾರೆ. ವಿ.ಡಿ. ಸಾವರ್ಕರ್ ನಮ್ಮ ಸಂವಿಧಾನದಲ್ಲಿ ಭಾರತೀಯವಾದುದು ಏನೂ ಇಲ್ಲ ಅಂತ ಅವರು ತಮ್ಮ ಬರಹಗಳಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ನೀವು ಸಂವಿಧಾನವನ್ನ, ಅಂದ್ರೆ ಬಿಜೆಪಿಯವರು ಸಂವಿಧಾನವನ್ನ ರಕ್ಷಿಸೋದ್ರ ಬಗ್ಗೆ ಮಾತನಾಡುವಾಗ ನೀವು ಸಾವರ್ಕರ್ ಅವರನ್ನ ಅಪಹಾಸ್ಯವನ್ನ ಮಾಡ್ತಾ ಇದ್ದೀರಾ ಅಂತ ಕೂಡ ಹೇಳಿದ್ರು. ಉಕ್ರೇನ್ ಅಧ್ಯಕ್ಷ ವ್ಲಾಡಿಮಿರ್ ಜೆಲೆನ್ಸ್ಕಿ ಅವರ ಪ್ರಕಾರ ಉಕ್ರೇನ್ ವಿರುದ್ಧ ರಷ್ಯಾ ಶುಕ್ರವಾರ ದೊಡ್ಡ ಪ್ರಮಾಣದ ವೈಮಾನಿಕ ದಾಳಿಯನ್ನ ಪ್ರಾರಂಭ ಮಾಡಿತು. 93 ಕ್ಷಿಪಣಿಗಳು ಮತ್ತು ಸುಮಾರು 200 ಡ್ರೋನ್ಗಳನ್ನ ಹಾರಿಸಿದೆ. ಸುಮಾರು 3 ವರ್ಷಗಳ ಹಿಂದೆ ಪೂರ್ಣ ಪ್ರಮಾಣದ ಆಕ್ರಮಣದ ಪ್ರಾರಂಭವಾದಾಗ್ನಿಂದ ದೇಶದ ಇಂಧನ ಮೂಲಸೌಕರ್ಯದ ಮೇಲಿನ ಅತಿ ದೊಡ್ಡ ದಾಳಿಗಳಲ್ಲಿ ಇದು ಸಹ ಒಂದಾಗಿದೆ ಅಂತ ಅವರು ಬಣ್ಣಿಸಿದ್ದಾರೆ. ಏತನ್ಮಧ್ಯೆ ಮುಂದಿನ ತಿಂಗಳು ಅಧಿಕಾರವನ್ನು ವಹಿಸಿಕೊಳ್ತಾ ಇರುವಂತಹ US ನಿಯೋಜಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸಂಘರ್ಷವನ್ನ ಕೊನೆಗೊಳಿಸೋದಕ್ಕೆ ಪ್ರತಿಜ್ಞೆಯನ್ನ ಮಾಡಿರೋದ್ರಿಂದ ಮುಂದಿನ ವರ್ಷ ಯುದ್ಧದ ಪಥದ ಬಗ್ಗೆ ಅನಿಶ್ಚಿತತೆ ಇದೆ. ಇದು ಉಕ್ರೇನ್ಗೆ ನಿರ್ಣಾಯಕ. US military ಸಹಾಯದ ಭವಿಷ್ಯದ ಬಗ್ಗೆ ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಅಸೋಸಿಯೇಟ್ ಏನು ಪ್ರಶ್ನೆ ವರದಿಯ ಪ್ರಕಾರ ಈ ವರ್ಷ ಆರಂಭದಲ್ಲಿ ಪಾಶ್ಚಿಮಾತ್ಯ ಮಿತ್ರ ರಾಷ್ಟ್ರಗಳೇನಿದೆ ಪೂರೈಕೆ ಮಾಡಿದಂತಹ F-16 fighter ಜೆಟ್ಗಳಿಂದ ಹೊಡೆದುರುಳಿಸಿದಂತಹ 11 ಕ್ರೂಸ್ ಕ್ಷಿಪಣಿಗಳು ಸೇರಿದಂತೆ 81 ಕ್ಷಿಪಣಿಗಳನ್ನ ಉಕ್ರೇನ್ ರಕ್ಷಣಾ ಪಡೆಗಳು ತಡೆದಿದೆ ಅಂತ ಜೆಲೆನ್ಸ್ಕಿ ಹೇಳಿದ್ರು. ಇಂತಹ ದಾಳಿಗಳಿಂದ ರಷ್ಯಾ ಲಕ್ಷಾಂತರ ಜನರನ್ನ ಭಯಭೀತಗೊಳಿಸ್ತಾ ಇದೆ ಅಂತ ಅವರು ಆರೋಪವನ್ನ ಕೂಡ ಮಾಡಿದ್ರು. ಇನ್ನು ರಷ್ಯಾದ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ವಿರುದ್ಧ ಒಗ್ಗಟ್ಟಾಗಿ ನಿಲ್ಲುವಂತೆ ಅಂತಾರಾಷ್ಟ್ರೀಯ ಸಮುದಾಯವನ್ನ ಒತ್ತಾಯಿಸಿದ್ರು. ಮಾಸ್ಕೋದಲ್ಲಿ ರಕ್ಷಣಾ ಸಚಿವಾಲಯವು ಈ ದಾಳಿ ವಿಮರ್ಶಾತ್ಮಕವಾಗಿ ಆಮದುದಾರರನ್ನ ಗುರಿಯಾಗಿಸಿಕೊಂಡಿದೆ ಅಂತ ಕೂಡ ಹೇಳಿದ್ರು.
ಇದಾಗಿತ್ತು ಇವತ್ತಿನ ಮಯೂರ ಅಗ್ರವಾರ್ತೆ. ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ.